ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ನಗರೇನಹಳ್ಳಿ ಗ್ರಾಮದಲ್ಲಿರುವ ಪಂಚಪೀಠ ಶ್ರೀ ಚಕ್ರಚೌಡೇಶ್ವರಿ ಮತ್ತು ಮಹಾಕಾಳಿ ಕ್ಷೇತ್ರದ ಎರಡನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ದೇವಾಲಯದಲ್ಲಿ ವಿಶೇಷ ಪೂಜೆಗಳೊಂದಿಗೆ ಹೋಮ ಕಾರ್ಯಕ್ರಮ ಹಾಗೂ ಪ್ರತ್ಯಂಗಿರ ಹೋಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ದೇವಾಲಯದ ಪ್ರಧಾನ ಅರ್ಚಕರು ಹಾಗೂ ಧರ್ಮದರ್ಶಿಗಳು ಆದಂತಹ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಸಾಂಗ್ಯವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಬೆಳಗ್ಗೆಯಿಂದಲೇ ಜರುಗಿದವು. ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುವ ಶಕ್ತಿಪೀಠ ಶ್ರೀ ಚಕ್ರಚೌಡೇಶ್ವರಿ ದೇವಾಲಯ ಆಧ್ಯಾತ್ಮಿಕ ಕೇಂದ್ರವಾಗಿ ರೂಪುಗೊಂಡಿದೆ. ಎರಡನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಇನ್ನು ಈ ಒಂದು ಕ್ಷೇತ್ರದಲ್ಲಿ ಚಕ್ರಚೌಡೇಶ್ವರಿ, ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮ ದೇವಿ, ಮಾರಮ್ಮ ದೇವಿ ಹಾಗೂ ಕರಗದಮ್ಮ ದೇವಿ ನೆಲೆಸಿದ್ದು ಭಕ್ತರ ಇಷ್ಟಾರ್ಥವನ್ನು ಸಿದ್ಧಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. ಕಷ್ಟಗಳನ್ನು ಹೊತ್ತು ಬರುವ ಭಕ್ತರು ಹರಕೆ ಕಟ್ಟಿಕೊಂಡ್ರೆ ತಮ್ಮ ಕಷ್ಟಗಳು ನಿವಾರಣೆಯಾಗಿ ಬದುಕಿನಲ್ಲಿ ಸುಖ ಸಂತೋಷ ದಕ್ಕುತ್ತದೆ ಎಂದು ಅಗಾಧವಾದಂತಹ ನಂಬಿಕೆ ಇದ್ದು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸುತ್ತಾರೆ. ಇನ್ನು ಎರಡನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಧರ್ಮದರ್ಶಿ ಹಾಗೂ ಪ್ರಧಾನ ಅರ್ಚಕರಾದ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಹೋಮ ಕಾರ್ಯಕ್ರಮ ನಡೆಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಹೋಮ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಇನ್ನು ಈ ಒಂದು ಪ್ರತ್ಯಂಗಿರಾದೇವಿ ಹೋಮದಲ್ಲಿ ಭಾಗವಹಿಸುವುದರಿಂದ ಮಾಟ ಮಂತ್ರ, ಶತ್ರುಬಾಧೆ ಸೇರಿದಂತೆ ಮನುಷ್ಯನಿಗಿರುವಂತಹ ಹಲವಾರು ರೀತಿಯ ಸಮಸ್ಯೆಗಳು ದೂರವಾಗಿ ಭಕ್ತರ ಇಷ್ಟಾರ್ಥಗಳು ಈಡೇರುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆದ್ದರಿಂದ ಈ ಒಂದು ಪ್ರತ್ಯಂಗಿರಾದೇವಿ ಹೋಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಪೂಜೆಯನ್ನು ನೆರವೇರಿಸಿದರು.
ಈ ಪ್ರತ್ಯಂಗಿರಿ ಹೋಮ ಅನ್ನೋದು ಬಹಳ ವಿಶೇಷಕಂಥದ್ದು. ಈ ಪ್ರತ್ಯಂಗಿರಿ ಹೋಮದ ಹಿಂದೆ ತುಂಬಾ ಇತಿಹಾಸ ಇದೆ, ತುಂಬ ಪುರಾತನ ಇತಿಹಾಸ ಇದೆ. ಆ ಇತಿಹಾಸ ಏನೆಂದರೆ, ಭಕ್ತ ಜನಗಳಲ್ಲಿ ಹಾಗೂ ಸಾಮಾನ್ಯ ಜನಗಳಲ್ಲಿ ಸಾಕಷ್ಟು ಕಷ್ಟ ಹಾಗೂ ಈ ಶತ್ರು ಬಾಧೆ ಅನ್ನೋದು ತಾ ತುಂಬಾ ಕಾಡುತ್ತೆ. ಮಾಟ, ಮಂತ್ರ, ವಾಮಾಚಾರ ಹಾಗೂ ಶತ್ರು ಬಾಧೆ, ಶತ್ರು ದೋಷ ಇರ್ಬೋದು, ಹಾಗೆ ತುಂಬ ಪ್ರಯೋಗಗಳು ಆಗಿರ್ಬೋದು. ಆ ಪ್ರಯೋಗಗಳಿಂದ ಹೊರಬರದೆ ಆ ಭಕ್ತ ಭವಭಕ್ತಾದಿಗಳು ಸಾಕಷ್ಟು ಕಷ್ಟಪಡ್ತಿರ್ತಾರೆ, ಹಾಗೆ ಕ್ಲೇಶ ಬುದ್ಧಿ ಹೊಂದಿರ್ತಾರೆ. ಅವ್ರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಇಲ್ಲಿ ಒಮ್ಮೆ ಭೇಟಿ ಕೊಟ್ಟಂಥ ಭಕ್ತಾದಿಗಳು ತಮ್ಮ ಪರಿಹಾರನ ಕಂಡುಕೊಂಡಿದ್ದಾರೆ. ಹಾಗೆ ಅವರು ಕಂಡುಕೊಂಡದಲ್ಲದೆ ತಮ್ಮ ಗೆಳೆಯರಿಗೆ ಹಾಗೂ ತಮ್ಮ ಬಂಧು ಮಿತ್ರರಿಗೂ ಸಹ ಕರ್ಕೊಂಬಂದು ಇಲ್ಲಿ ಪರಿಹಾರನ ಮಾಡಿಸ್ಕೊತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಸತ್ಯವಿದೆ ಹಾಗೂ ಧರ್ಮವಿದೆ. ಅದರಿಂದ ಭವಭಕ್ತಾದಿಗಳು ದಿನೇ ದಿನೇ ಹೆಚ್ಚಾಗಿ ಇಲ್ಲಿ ಸಾಲು ಸಾಲಾಗಿ ಬರ್ತಾ ಇದ್ದಾರೆ.
ಧನ್ಯವಾದಗಳು ಗುರುಗಳೇ.
ಸ್ವಸ್ತಿ.
ನಗರೇನಹಳ್ಳಿ, ಹೊಸಕೋಟೆ ತಾಲೂಕಿನ ನಗರೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಚಕ್ರಚೌಡೇಶ್ವರಿ ದೇವಾಲಯದಲ್ಲಿ ವಿಶೇಷವಾಗಿ ಪ್ರತಿ ಅಮಾವಾಸ್ಯದಲ್ಲಿ ಪ್ರತ್ಯಂಗಿರ ಹೋಮ ಕೈಂಕರ್ಯಗಳು ನೆರವೇರ್ತಾ ಇದೆ. ಈ ದಿನ ಎರಡನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ವಿಶೇಷ ಪೂಜಾ ಹೋಮ ಕೈಂಕರ್ಯಗಳೆಲ್ಲ ಸಹ ನೆರವೇರಿದ್ದು, ವಿಶೇಷವಾಗಿ ಪ್ರತ್ಯಂಗಿರ ಹೋಮ ಕೈಂಕರ್ಯವನ್ನು ಸಹ ಏರ್ಪಡಿಸಿದ್ದು, ಪ್ರತ್ಯಂಗಿರ ಹೋಮ ಪೂಜಾ ಪಾ ಒಂದು ಪೂಜೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಭಕ್ತಾದಿಗಳಿಗೆ ಈ ಪೂಜಾ ಫಲ ಏನೆಂದರೆ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲ ಪರಿಹಾರ ಆಗುತ್ತೆ. ಮಾಟ ಮಂತ್ರ ವಶೀಕರಣ, ಯಂತ್ರ ಮಂತ್ರ ತಂತ್ರದೋಷ ಪ್ರಯೋಗ, ಭಸ್ಮ ಪ್ರಯೋಗ, ಕ್ಲೇಶ ಪ್ರಯೋಗ, ನಿಂಬು ಪ್ರಯೋಗ ಹಾಗೂ ಮಾಟ ಮಂತ್ರ ದೋಷಗಳೆಲ್ಲ ಸಹ ಪರಿಹಾರ ಆಗುತ್ತೆ. ಈ ಪೂಜೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಭಗವದ್ ಭಕ್ತಾದಿಗಳಿಗೂ ಸಹ ಆ ದೇವಿಯ ಆಶೀರ್ವಾದ ಅನುಗ್ರಹ ಸಿಗುತ್ತೆ. ಆ ದೇವಿಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಹೊಂದಿರ್ತಾರೆ. ಅಮಾವಾಸ್ಯೆಯಲ್ಲಿ ಮಾಡುವಂಥದ್ದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ನಗರೇನಹಳ್ಳಿ ಗ್ರಾಮದಲ್ಲಿ ಪ್ರತಿ ಅಮಾವಾಸ್ಯದಂತೆ ಈ ಅಮಾವಾಸ್ಯೆಯೂ ಸಹ ಈ ಒಂದು ಪೂಜಾ ಕಾರ್ಯಕ್ರಮ ವಿಜೃಂಭಣೆಯಾಗಿ ನೆರವೇರಿದೆ. ಹಾಗಾಗಿ ಈ ಪೂಜಾ ಫಲದಿಂದ ಎಲ್ಲ ಭಗವದ್ ಭಕ್ತಾದಿಗಳ ಕಷ್ಟಗಳ ಪರಿಹಾರವಾಗಲಿ, ಎಲ್ಲ ಕೆಲಸ ಕಾರ್ಯ ವ್ಯಾಪಾರ ವ್ಯವಸಾಯ ಉದ್ಯೋಗಗಳೆಲ್ಲ ಅಭಿವೃದ್ಧಿಯಾಗಲಿ, ಧನಕನಕ ವಸ್ತುವಾಹನಾದಿಗಳೆಲ್ಲ ಸಮೃದ್ಧಿಯಾಗಲಿ, ಒಳ್ಳೆಯ ಜನಬಲ, ಗುರುಬಲ, ಧನಬಲ, ವಾಸ್ತುಬಲ, ಗ್ರಹಬಲ, ಎಲ್ಲದಕ್ಕಿಂತ ಮುಖ್ಯವಾಗಿ ದೈವ ಬಲ, ಇಂತಹ ಬಲಾನುಬಲಗಳನ್ನ ಆ ಭಗವತಿ ಎಲ್ಲರಿಗೂ ಕೊಟ್ಟು ಕಾಪಾಡ್ತಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ದೇವಾಲಯದಲ್ಲಿ ಬರುವಂತ ಎಲ್ಲ ಭಗವದ್ ಭಕ್ತಾದಿಗಳ ಕಷ್ಟಗಳನ್ನ ಪರಿಹಾರ ಮಾಡ್ತಾ ಇದ್ದಾಳೆ ತಾಯಿ ಚಕ್ರಚೌಡೇಶ್ವರಿ ದೇವಿ. ಹಾಗಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಗವದ್ ಭಕ್ತಾದಿಗಳು ಸಹ ಈ ಒಂದು ದೇವಾಲಯಕ್ಕೆ ಆಗಮಿಸಿ ಚಕ್ರಚೌಡೇಶ್ವರಿ ದೇವಿಯ ಆಶೀರ್ವಾದ ಅನುಗ್ರಹವನ್ನ ತಾವೆಲ್ಲ ಪಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.